ನಮಸ್ತೆ. ವಿಷಯ ಯಾವ ರೋಗಕ್ಕೆ ಯಾವ ಸೊಪ್ಪು? ಲೇಖಕರು ಧನ್ವಂತರಿ. 26ನೆಯದು ಕಿರುಕಸಾಲೆ_ಸೊಪ್ಪು. ಮೊದಲನೆಯದು, ಮೂತ್ರದ ಉರಿಯಿದ್ದರೆ 1 ಟೀ ಚಮಚ ಕಿರುಕಸಾಲೆ ಸೊಪ್ಪಿನ ರಸಕ್ಕೆ 6 ತೊಟ್ಟು ನಿಂಬೆ ರಸ ಬೆರೆಸಿ ದಿನಕ್ಕೆ 3 ಅಥವಾ 4 ಬಾರಿ ಸೇವಿಸುವುದರಿಂದ ಉಪಶಮನವಾಗುವುದು. ಎರಡನೆಯದು, ಶರೀರದಲ್ಲಿ ಅತಿ ಉಷ್ಣವಾಗಿದ್ದರೆ ತಂಪು ಮಾಡಿಕೊಳ್ಳಲು ಕಿರುಕಸಾಲೆ ಸೊಪ್ಪಿನ ಅಡಿಗೆಯನ್ನು ಸೇವಿಸುವುದು ಒಳ್ಳೆಯದು. ಮೂರನೆಯದು, ಕಿರುಕಸಾಲೆ ಸೊಪ್ಪನ್ನು ನಿಯಮಿತವಾಗಿ ಬಳಸುವುದರಿಂದ ಮೂತ್ರಪಿಂಡಗಳ ತೊಂದರೆ ನಿವಾರಣೆಯಾಗುವುದು, ಮೂತ್ರಕಲ್ಲು ಹೊರಬೀಳುವುದು. ತಯಾರಿಸಬಹುದಾದ ಅಡುಗೆಗಳು: ಮೊದಲನೆಯದು ಪಲ್ಯ, ಎರಡನೆಯದು ಸಾರು, ಮೂರನೆಯದು ಬಸ್ಸಾರು. ನಮಸ್ತೆ, ಧನ್ಯವಾದಗಳು.